ಹುಬ್ಬಳ್ಳಿಯ ಸ್ವರ್ಣ ಗ್ರೂಪ್ ಆಫ್ ಕಂಪನಿ ನೈಋತ್ಯ ರೈಲ್ವೆ ವಲಯದಲ್ಲಿ ಸಾಕಷ್ಟು ಯಶಸ್ವಿ ಕಾಮಗಾರಿಗಳ ಮುಖೇನ ಹೆಸರು ಮಾಡಿದ ಕಂಪನಿ. ಇದಕ್ಕೆ ಸಾಕ್ಷಿ ಎಂಬಂತೆ ನೂರ ಮೂರು ರೈಲ್ವೆ ನಿಲ್ದಾಣಗಳ ಮಹತ್ವಾಕಾಂಕ್ಷೆಯ ನವೀಕರಣ ಯೋಜನೆಯಲ್ಲಿ ಸ್ವರ್ಣ ಗ್ರೂಪ್ ಆಫ್ ಕಂಪನಿ ಪಾತ್ರವೂ ದೊಡ್ಡದಿದೆ. ಸ್ವತಃ ಪ್ರಧಾನಿ ಮೋದಿ ಅವರ ಪ್ರಶಂಸೆಗೂ ಈ ಕಂಪನಿ ಪಾತ್ರವಾಗಿದೆ.
ನೈಋತ್ಯ ರೈಲ್ವೆ ವಲಯದ ಐದು ನಿಲ್ದಾಣಗಳಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಚಾಲನೆ ಸಿಕ್ಕಿದೆ. ಈ ನಿಲ್ದಾಣಗಳ ಪೈಕಿ ಬ್ರಿಟಿಷ್ ಕಾಲದ ಎರಡು ನಿಲ್ದಾಣಗಳ ನವೀಕರಣ ಕಾಮಗಾರಿಯನ್ನು ಸ್ವರ್ಣ ಗ್ರೂಪ್ ಆಫ್ ಕಂಪನಿ ಯಶಸ್ವಿಯಾಗಿ ಮಾಡಿದೆ. Gadag, ಮುನಿರಾಬಾದ್ ನಿಲ್ದಾಣಗಳ ನವೀಕರಣ ಮಾಡಿರುವ ಸ್ವರ್ಣ ಗ್ರೂಪ್ ಆಫ್ ಕಂಪನಿಯ ಸಹಭಾಗಿತ್ವ ಶ್ಲಾಘನೀಯ. ಭಾರತೀಯ ರೈಲ್ವೆಯಲ್ಲಿ ಸ್ವರ್ಣ ಗ್ರೂಪ್ ಆಫ್ ಕಂಪನಿ ಸುದೀರ್ಘ ಮೂವತ್ತೈದು ವರ್ಷಗಳ ವಿಶಿಷ್ಟ ಸೇವೆ ಸಲ್ಲಿಸಿದೆ. ಇಂಥ ಅವಿಸ್ಮರಣೀಯ ಪ್ರಯಾಣದಲ್ಲಿ ನೈಋತ್ಯ ರೈಲ್ವೆಗಾಗಿ ಹಲವು ಯೋಜನೆಗಳನ್ನು ಕಾರ್ಯಗತಗೊಳಿಸುವಲ್ಲಿ ಡಾಕ್ಟರ್ ವಿಎಸ್ವಿ ಪ್ರಸಾದ್ ನೇತೃತ್ವದ ಸ್ವರ್ಣ ಗ್ರೂಪ್ ಯಶಸ್ವಿಯಾಗಿದೆ. ಅಮೃತ ಭಾರತ್ ನಿಲ್ದಾಣ ಯೋಜನೆಗಳಲ್ಲಿ ಮುದ್ರಣಕಾಶಿ Gadag ರೈಲು ನಿಲ್ದಾಣ ಹಾಗೂ ಮುನಿರಾಬಾದ್ ರೈಲ್ವೆ ನಿಲ್ದಾಣವನ್ನು ಉನ್ನತೀಕರಿಸಿದ ಕೀರ್ತಿ ಸ್ವರ್ಣ ಗ್ರೂಪ್ಗೆ ಸಲ್ಲುತ್ತೆ. ಈ ಬಗ್ಗೆ ಸಂಸ್ಥೆಯ ಮುಖ್ಯಸ್ಥರು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
Gadag ರೈಲ್ವೆ ಸ್ಟೇಷನ್ ಬ್ರಿಟಿಷ್ ಕಾಲದಲ್ಲಿ ನಿರ್ಮಿಸಿರುವಂಥ ಒಂದು ರೈಲ್ವೆ ಸ್ಟೇಷನ್ ಇವತ್ತು ಇಡೀ ಅತ್ಯಾಧುನಿಕ ವ್ಯವಸ್ಥೆಗಳನ್ನು ಅಲ್ಲಿ ಒದಗಿಸಿ ನಾವು ಅದನ್ನು ಅಭಿವೃದ್ಧಿ ಮಾಡಿದ್ದೀವಿ. ಅದೇ ಥರ ಮುನಿರಾಬಾದ್ ಸಹಿತ ಬ್ರಿಟಿಷ್ ಕಾಲದಲ್ಲಿ ನಿರ್ಮಿಸಿರುವಂಥ ಒಂದು ಚಿಕ್ಕ ಬಿಲ್ಡಿಂಗ್ ಇತ್ತು. ಅದನ್ನು ನಾವೀಗ ಒಂದು ನವೀಕರಣಗೊಳಿಸಿ ಅಲ್ಲಿ ಒಂದು ಹೊಸ ರೈಲ್ವೆ ಸ್ಟೇಷನು ಮತ್ತು ಪ್ಲಾಟ್ಫಾರ್ಮು, ಪ್ಲಾಟ್ಫಾರ್ಮ್ ಶೆಲ್ಟರು, ಹನ್ನೆರಡು ಮೀಟರ್ ಅಗಲ ಇರುವಂಥ ಒಂದು ಫುಟ್ ಓವರ್ ಬ್ರಿಡ್ಜು, ಇವೆಲ್ಲ ಸೌಲಭ್ಯಗಳು ಒದಗಿಸಿಕೊಟ್ಟಿದ್ವಿ. ಅದೇ ಥರ ಧಾರವಾಡ, ಗೋಕಾಕು ಮತ್ತು ಬಾಗಲಕೋಟೆಯಲ್ಲಿ ಸಹಿತ ಈ ಪಾದಚಾರಿ ಮೇಲ್ಸೇತುವೆಗಳು, ಎಫ್ ಒ ಬಿ ಅಂತ ಏನು ಹೇಳ್ತಾರೆ, ನಲವತ್ತು ಅಡಿ ಅಗಲ ಇರುವಂಥ ಒಂದು ಫುಟ್ ಓವರ್ ಬ್ರಿಡ್ಜಸ್ಸನ್ನು ಸಹಿತ ನಾವು ನಿರ್ಮಾಣ ಮಾಡಿದ್ವಿ.
Gadag ಹಾಗೂ ಮುನಿರಾಬಾದ್ ನಿಲ್ದಾಣಗಳ ನವೀಕರಣದಲ್ಲಿ ಸ್ವರ್ಣ ಗ್ರೂಪ್ ಮುತುವರ್ಜಿಯಿಂದ ಕಾರ್ಯನಿರ್ವಹಿಸಿದೆ. ಅಲ್ಲದೆ ಬೆಳಗಾವಿ ರೈಲು ನಿಲ್ದಾಣದ ಸಂಪೂರ್ಣ ಆಧುನೀಕರಣ ಮತ್ತು ಉನ್ನತೀಕರಣದ ಜೊತೆಗೆ ಹೈಟೆಕ್ ನಿಲ್ದಾಣವನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟಿಸಿದ್ದನ್ನ ಇಲ್ಲಿ ಸ್ಮರಿಸಬಹುದು. Gadag, ಕೊಪ್ಪಳ, ಮುನಿರಾಬಾದ್, ಹೊಸಪೇಟೆ ಮತ್ತು ಬಳ್ಳಾರಿ ನಿಲ್ದಾಣಗಳ ಆಧುನೀಕರಣದ ಕೆಲಸವನ್ನು ಸ್ವರ್ಣ ಗ್ರೂಪ್ಗೆ ವಹಿಸಲಾಗಿದ್ದು, ಇದಲ್ಲದೆ ಹುಬ್ಬಳ್ಳಿ ವಿಭಾಗದ ಹದಿನೈದು ನಿಲ್ದಾಣಗಳಲ್ಲಿ ಮತ್ತು ಮೈಸೂರು ವಿಭಾಗದ ಹದಿನಾಲ್ಕು ನಿಲ್ದಾಣಗಳಲ್ಲಿ ಹನ್ನೆರಡು ಮೀಟರ್ ಅಗಲದ ಪಾದಚಾರಿ ಸೇತುವೆ ನಿರ್ಮಿಸ್ತಾ ಇರೋದು ವಿಶೇಷ.
ಇಡೀ ಸೌತ್ ವೆಸ್ಟರ್ನ್ ರೈಲ್ವೆಯಲ್ಲಿ ಇವತ್ತುವರೆಗೆ ನಾನು ಕಳೆದ ಮೂವತ್ತೈದು ವರ್ಷದಿಂದ ನಾನು ಏನೋ ರೈಲ್ವೆ ಗುತ್ತಿಗೆದಾರನಾಗಿ ಕೆಲಸ ಮಾಡ್ತಾಯಿದ್ದೀನಿ. More than thirty five railway stations ನಿರ್ಮಾಣ ಮಾಡಿರುವಂಥ ಒಂದು ಹೆಮ್ಮೆ ನನಗಿದೆ. ಅದೇ ಥರ ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೇ ಮಾನ್ಯ ಪ್ರಧಾನಮಂತ್ರಿ ಆಗಿರುವಂಥ ನರೇಂದ್ರ ಮೋದಿಯವರ ಹಸ್ತಾಂತರದಿಂದ ಹಸ್ತದಿಂದ ಬೆಳಗಾವಿ ರೈಲ್ವೆ ಸ್ಟೇಷನ್ ಸಹಿತ ನಾವು ನಿರ್ಮಿಸುವಂಥ ಒಂದು ರೈಲ್ವೆ ಸ್ಟೇಷನ್ ಉದ್ಘಾಟನೆಗೊಂಡಿದೆ.
ಒಟ್ನಲ್ಲಿ ಹೈಟೆಕ್ ಸೌಲಭ್ಯಗಳೊಂದಿಗೆ ಬ್ರಿಟಿಷ್ ಕಾಲದ Gadag ಮುನಿರಾಬಾದ್ ರೈಲು ನಿಲ್ದಾಣ ನಿರ್ಮಾಣ ಮಾಡಿರೋದು ಸ್ವರ್ಣ ಗ್ರೂಪ್ ಆಫ್ ಕಂಪನಿಯ ಕಾರ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಕ್ಯಾಮ್ರಾಮನ್ ಮಹೇಶ್ ಬೋಜಗಾರ ಜೊತೆ ಮಲ್ಲಿಕ್ ಬೆಳಗಲಿ, guarantee news, ಹುಬ್ಬಳ್ಳಿ.